ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನು ಸ್ಟಾರ್ಟಿಂಗ್ ಹಿಟ್ಟೆ ತೋರಿಸ್ತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಲ್ಲ, ಅದು ಏನಂದರೆ ನಾನು ಆ್ಯಕ್ಚುಲಿ ನೈಟಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ನೈಟ್ ಏನು ಮಾಡಿದೆ ಅಂತ ಹೇಳಿದರೆ, ಏನಾದರೂ ಬರೀ ರೈಸ್ ಬೇಡ ಅಂಥೇಳಿ ಅಕ್ಕಿ ರೊಟ್ಟಿ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅಕ್ಕಿ ಹಿಟ್ಟಿತ್ತಲ್ಲ, ಹಾಗಾಗಿ ಅಕ್ಕಿಗೆ ಒಂದು ಸ್ವಲ್ಪ ಸೌತೆಕಾಯಿ ಊರಿಂದ ತೊಗೊಂಬಂದ್ರೆ ಸೌತೆಕಾಯಿ ಇದು ಸೌತೆಕಾಯಿ ಕ್ಯಾರೆಟ್ ಎಲ್ಲ ನೀಟಾಗಿ ತುರಿದು ಅಕ್ಕಿ ಹಿಟ್ಟು ಕಲಸಿ ಇಟ್ಕೊಂಡೆ. ಅದಾದಮೇಲೆ ಅಕ್ಕಿ ಹಿಟ್ಟಿಗೆ ಒಂದು ಸ ಅಕ್ಕಿ ರೊಟ್ಟಿಗೆ ಕಾಯಿ ಚಟ್ನಿ ಆದರೆ ಚಲೋ ಅಂತ ಅನಿಸ್ತೈತಿ. ಬೇರೆ ಪಲ್ಯ ಗಿಲ್ಯ ಇದ್ರೂ ಚಲೋ ಆಕತಿ, ಬಟ್ ಕಾಯಿ ಚಟ್ನಿ ಮಾಡೋಣ ಅಂಥೇಳಿ ಮಾಡಿದೆ. ಅದಾದಮೇಲೆ ನಮ್ಗೆ ಒಂದು ನಾಲ್ಕು ಏನು ಮಾಡಿದೆ, ರೊಟ್ಟಿ ತಟ್ಕೊಂಡೆ. ರೊಟ್ಟಿ ಅಂತ ಹೇಳಿದ್ರೆ ಊರ ಕಡೆ ತಾಲಿಪಟ್ಟು ಹಾಕ್ತಾವಲ್ಲ ಹಂಗೆ, ಬಟ್ ಮಸಾಲೆ ಏನು ಹಾಕಂಗಿಲ್ಲ, ಮಾಮೂಲಿ ನೀರು ಹಾಕಿ ಕಲಸಿಟ್ಟು ತಟ್ಟಿ ಹಾಕೋದಷ್ಟೇ. ನಾನು ತಿಂದೆ, ನಾನು ರಾಜು ಇಬ್ಬರು ತಿಂದ್ವಿ. ತಿಂದಾದಮೇಲೆ ಏನಾಯ್ತು, ಇನ್ನೊಂದು ಎರಡು ಉಳಿದ್ವು. ಬಟ್ ನಾವು ತಿಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಕುತ್ಕೊಂಡು ಅದಾದಮೇಲೆ ಹಿಟ್ಟು ಏನಾಕತಿ, ಅದಕ್ಕೆ ನಾವು ಬಿಸಿನೀರು ಹಾಕ್ಕೊಂಡಿರಂಗಿಲ್ಲಲ್ಲ, ತಣ್ಣೀರು ಹಾಕಿ ಕಲಸ್ಬಿಟ್ಟಿರ್ತೀವಿ. ಹಿಟ್ಟು ಫುಲ್ ಲೂಸ್ ಲೂಸ್ ಅಂತ ಅನ್ನಂಗೆ ಆಗ್ಬಿಡ್ತೈತಿ. ಅಂದ್ರೆ ಪಿಸುಗ ಅನ್ನೋ ಥರ ಹೇಳ್ತಾರೆ ನೋಡ್ರಿ, ಅದು ಒಂಥರ ಎತ್ತಿ ಹಾಕಕ್ಕೆ ಬರೋಂಗಿಲ್ಲ, ಅಷ್ಟು ಲೂಸ್ ಹಿಟ್ಟಾಗ್ಬಿಟ್ಟಿತ್ತು. ಹಾಗಾಗಿ ಲಾಸ್ಟಿಗೆ ಇನ್ನೊಂದು ಎರಡು ಅದಾವು, ಮಾಡಿ ತೆಗೆದ್ಬಿಟ್ರೆ ತಡಿ ಅಂಥೇಳಿ ಮಾಡಕ್ಕೆ ಹೋದೆ. ಮಾಡ್ದೆ ಆ್ಯಕ್ಚುಲಿ ತಟ್ಕೊಂಡೆ ತಟ್ಕೊಂಡು ತೆಗೆದು ಹಾಕಕ್ಕೆ ಕುಂತಿದ್ದಿಲ್ಲ ಅದನ್ನು, ಅಷ್ಟು ಹಿಟ್ಟು ಫುಲ್ ಪಿಸುಗಾದಂಗೆ ಆಗ್ಬಿಟ್ಟಿತ್ತು. ಆವಾಗಲೇ ಮಾಡಿಬಿಟ್ಟಿದ್ರೆ ತಿನ್ನೋದಕ್ಕಿಂತ ಮೊದಲು ಮಾಡಿಬಿಟ್ಟಿದ್ರೆ ಆಗ್ಬಿಡ್ತಿತ್ತು. ಬಟ್ ನಮ್ಗೆ ಎಷ್ಟು ಬೇಕಷ್ಟು ಮಾಡ್ಕ್ಯಂತ ಎರಡೆರಡು ಎರಡೆರಡು ಮಾಡ್ಕ್ಯಂತ ಬಿಸಿ ಬಿಸಿ ತಿಂದ್ವಿ. ಇದು ಆ್ಯಕ್ಚುಲಿ ಬಿಸಿ ಬಿಸಿದಿದ್ರನ್ನ ರುಚಿ ಅಂತ ಅನ್ನಿಸ್ತೈತಿ. ಆರಿನ ಮೇಲೂ ಅಷ್ಟೇ, ಅದು ಅದೊಂದು ಥರ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ನಾನು ತಿಂದೆಲ್ಲ ಆದಮೇಲೆ ಮಾಡಕ್ಕಂತ ಹೋದೆ, ಬಿಡಾಕೆ ಒಲ್ವು, ಅಷ್ಟು ಲೂಸ್ ಆದಂಗೆ ಆಗ್ಬಿಟ್ಟಿತ್ತು ಹಿಟ್ಟು. ಆಮೇಲೆ ಇನ್ನೊಂದು ಸ್ವಲ್ಪ ಒಟ್ಟು ಒಟ್ಟಲ್ಲಿ ಒಂದು ಸ್ವಲ್ಪ ಮಾಡಿದೆ ನೋಡಿರಿ. ಸೊ ಹಿಂಗಿತ್ತು ನಮ್ದು ಇದು ರೊಟ್ಟಿ. ಮಾಮೂಲಿ ಮಾಡ್ಕೊಂಡ್ರೆ ಒಂಥರ ಬೇರೆ ಇರಲಿ ಇವತ್ತು, ಒಂಥರ ದಿನ ರೊಟ್ಟಿ ತಿನ್ನೋದ್ಕಿಂತನ ಇವತ್ತು ಈ ಥರ ತರಕಾರಿ ಹಾಕಿರೋ ರೊಟ್ಟಿ ಇರಲಿ ಅಂಥೇಳಿ ಮಾಡಾಕುಂತಿದ್ದೆ ನೋಡಿರಿ. ನನಗೆ ಹೆಂಗಾಗಿತ್ತು ಅಂದರೆ, ಇದನ್ನು ಮಾಡೋದ ಬೇಡತ್ಲ, ತೆಗೆದು ಹಾಕ್ಬಿಡೋಣ ಅನ್ನಂಗೆ ಮೈಂಡ್ ಸೆಟ್ ಆಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಹಾಡು ಹಾಕ್ಯಂಡು ಹಾಡು ಕೇಳ್ಕ್ಯಂತ ಮಾಡಾಕುಂತಿದ್ದೆ. ಇಲ್ಲಾಂದ್ರೆ ಬರಂಗಿಲ್ಲ, ಬಿಸಾಕ್ ಬಿಸಾಕಕ್ಕೆ ಮನ್ಸು ಆಗಂಗಿಲ್ಲ. ಮಾಡಿಟ್ಕೊಂಡ್ರತ್ಲ ಅಟ್ಲೀಸ್ಟ್ ಬೆಳಗ್ಗಿಗಾರ ತಿನ್ನಕ್ಕೆ ಬರ್ತೈತಿ, ಏನಾರ ಪಲ್ಯ ರೊಟ್ಟಿ ಮಾಡಿದ್ರೆ ಅದ್ರ ಜೊತೆ ತಿನ್ನಕ್ಕೆ ಬರ್ತೈತಿ ಅಂಥೇಳಿ ಹಾಡು ಹೇಳ್ಕ್ಯಂತ ಸ್ವಲ್ಪ ಏನೋ ಒಂದು ಮೈಂಡ್ ಸೆಟ್ನ ನಾವು ಚೇಂಜ್ ಮಾಡ್ಕೊಂಡ್ರೆ ಮಾಡೋಕ್ಕಾಕತಿ, ಇಲ್ಲ ಅಂದ್ರೆ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಹಾಡು ಹೇಳ್ಕ್ಯಂತ ಡ್ಯಾನ್ಸ್ ಗೀನ್ಸ್ ಮಾಡ್ಕ್ಯಂತ ತಟ್ಟಿ ತಟ್ಟಿ ಹಾಕಕ್ಕೆ ಕುಂತಿದ್ದೆ ನೋಡ್ರಿ. ಅಯ್ಯೋ ದೇವರೇ ಅಂತ ಅನ್ಸ್ಬಿಡುತ್ತೆ ನನಗೆ, ಯಾಕಾರ ಕಲಸಿಟ್ಕಣ್ಣು ಏನೋ ಅಂಥೇಳಿ.
ಆಮೇಲೆ ನಮ್ಮ ಅಣ್ಣನ ಮಗಳು ಬಂದಿದ್ಲು, ಅಕ್ಕಿನ ತಿಂದ್ಲು. ತಿಂದ ಮೇಲೆ ಅಕ್ಕಿನ ತಿಂದ್ಲಲ್ಲ, ಇನ್ನೇನು ಇನ್ನೊಂದು ಎರಡು ಆಗಷ್ಟಿತ್ತು. ಅದಕ್ಕೆ ಅಯ್ಯೋ ಹುಚ್ಚಿಡಿದು ಇನ್ನೊಂದು ಸ್ವಲ್ಪ ಹೊತ್ತಾದ್ರ ಅಂತೇಳಿ ಡ್ಯಾನ್ಸ್ ಮಾಡ್ಕ್ಯಂತ ಏನು ಜೋರು ನಡೀತೈತಲ್ಲ ರೊಟ್ಟಿ ಅಂತ ಅನ್ನಕುಂತಿದ್ದ. ಈ ಹೊರ ಹೊರ ಕುತ್ಕೊಂಡು ರಾಜು ಏನು ಮಾಡ್ತಿ ಬಿಡ ಅತ್ಲಾಗ, ಬಾ ಹಿಂಗೆ ನೀನು ಮಾಡು ಅಲ್ಲೇ ಅಂತಂದು ಅಂದೆ ಹಾಡಿಗೆ. ಅವನು ಕೂಡ ಅಲ್ಲೇನೆ ಡ್ಯಾನ್ಸ್ ಮಾಡ್ತಾ ಇದ್ದ. ಈಗ ಅಡ್ಗೆ ಮನ್ಯಾಗ ನಮ್ಗೆ ಹೆಂಗೆ ಆಕತ್ತೆ ಹೆಣ್ಮಕ್ಳಿಗೆ ಅಂದ್ರೆ, ಈ ಥರ ಏನಾರ ಎಂಟರ್ಟೈನ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋಕ್ಕೂ ಮನ್ಸಾಗಂಗಿಲ್ಲ. ಇವೇನು ರೊಟ್ಟಿ ಹಿಂಗೆ ಕತ್ತವಲ್ಲ ಅಂಥೇಳಿ ಬಂದು ಮುಂದೆ ಮುಂದೆ ಬಂದು ಹೇಳ್ತಾನೆ ಇದ್ದ, ಅಯ್ಯೋ ಬಿಡು ಅಷ್ಟು ತಳ್ಳಗೆ ಮಾಡಕ್ಕೆ ಹೋದ್ರೆ ಬರಂಗೇ ಇಲ್ಲ ಅವು, ದಪ್ಪ ಆದ್ರನ ಬರ್ತೈತಿ, ಹಿಟ್ಟೊಂದು ಸ್ವಲ್ಪ ಇದಾದಂಗೆ ಆಗೈತಿ ಅಂತ ಹೇಳಕ್ಕುಂತಿದ್ದೆ. ನೋಡಿದೆ ಸ್ವಲ್ಪ ದಪ್ಪ ಮಾಡಬೇಡ, ತಳ್ಳಗೆ ಮಾಡು ಬೆಳಗ್ಗಿಗೆ ಅಂದ್ರೆ ಅದು ಗಟ್ಟಿ ಆತ ಅಂತಂದ್ರೆ ದಪ್ಪ ಆದ್ರೆ ರುಚಿ ಅಂತ ಅನ್ಸಲ್ಲ, ಬಿಸಿದಿದ್ದಾಗ ತಿನ್ನಕ್ಕೆ ರುಚಿ ಅನಿಸ್ತೈತಿ, ಸ್ವಲ್ಪ ತಳ್ಳಗೆ ತಟ್ಟು ಅಂತಂದ. ತಳ್ಳಗೆ ತಟ್ಟಕ್ಕೆ ಹೋದ್ರೆ ಇಷ್ಟು ಹಿಟ್ಟು ಲೂಸ್ ಆಗಿರೋದಕ್ಕೆ ಅಟ್ಲೀಸ್ಟ್ ಒಂಚೂರು ದಪ್ಪನಾರ ಮಾಡಿದ್ರೆ ಬರ್ತಿತ್ತು ಏನೋ, ಸ್ವಲ್ಪ ತಳ್ಳಗೆ ಮಾಡಿದ್ಕೆ ಆ ಥರ ಆತು. ಅದಾದಮೇಲೆ ನೋಡಿರಿ ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡೀನಿ. ಚೋಳಿಕಾಯಿ ಪಲ್ಯ ರೊಟ್ಟಿ ಮಾಡ್ಕೊಂಡಿದ್ದೆ, ಅದ್ರ ಜೊತೆಗೆ ಹಾಕ್ಯಂಡೆ ನೋಡಿರಿ ಅಕ್ಕಿ ರೊಟ್ಟಿ ಮಾಡಿದ್ನಲ್ಲ, ಅದು ಒಂಥರ ಎಂಥ ಚೋಳಿಕಾಯಿ ಪಲ್ಯಕ್ಕೆ ಎಂಥ ಟೇಸ್ಟ್ ಕೊಡಾಕುಂತಿತ್ತು ಅಂತಂದ್ರೆ ಮಸ್ತ್ ಟೇಸ್ಟ್ ಕೊಡಾಕುಂತಿತ್ತು ನೋಡಿರಿ. ಸೊ ಎಲ್ಲ ತಿಂದ್ವಿ. ತಿಂದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಹಂಗೆ ಹೊರಗಡೆ ನಾವು ಯಾವಾಗಲೂ ಕಬ್ಬಿನ ಹಾಲು ಕುಡಿಯೋಕೆ ಹೋಗ್ತೇವಲ್ಲ, ಒಂದು ಹನ್ನೆರಡುವರೆ ಒಂದು ಗಂಟೆ ಹಂಗೆ. ಸೊ ಅವಾಗ ನಾವು ಕಬ್ಬಿನ ಹಾಲು ಕುಡಿಯೋಕಂತ ಹೇಳಿ ಪಾರ್ಕ್ ಹತ್ರನೇ ಹೋಗಿರ್ತೇವಲ್ಲ, ಹಾಗಾಗಿ ಒಂಥರ ಬೇಜಾರು ಅನ್ಸುತ್ತೆ ಮನ್ಯಾಗ ಕುತ್ಕೊಂಡು. ಬೇಸಿಗೆ ಎಲ್ಲ ಈಗ ಕುತ್ಕೊಳ್ಳೋಕೆ ಆಗಂಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಂಗೆ ಪಾರ್ಕ್ನಾಗ ಹೋಗಿ ಕುತ್ಕೊಂಡು ಬರೋಣ, ಗಾಳಿ ತಗೊಳೋಣ, ಹುಡುಗರು ಆಡ್ತಿರ್ತಾವೆ ನೋಡ್ಕ್ಯಂತ ಒಂಚೂರು ಬರೋಣ ಅಂಥೇಳಿ ಅಲ್ಲೇ ಹಂಗೆ ಮುಂದೆ ಹೋಗಿ ಪಾರ್ಕ್ ಒಳಗೆ ಕುತ್ಕೊಂಡಿದ್ವಿ. ಹುಡುಗರು ಒಂಥರ ಮಣ್ಣು ಆಡೋದು, ಅದು ಮಣ್ಣು ತುಂಬೋದು, ಅವೆಲ್ಲ ಒಂಥರ ಚಂದ ಆಡ್ತಿರ್ತಾವೆ, ಅವ್ನು ನೋಡ್ಕ್ಯಂತ ಕುತ್ಕೊಂಡಿದ್ದೆ ನೋಡಿರಿ. ಅವ್ನು ಅಲ್ಲಿಂದ ಇಲ್ಲಿವರೆಗೂ ಬಂದು ಅವ್ರ ಅಮ್ಮನ ಹತ್ರ ಏನೋ ಕತೆ ಹೇಳಾಕ ಅಂಥೇಳಿ ಸೊ ಅದನ್ನ ಹಂಗೆ ಹಿಡ್ಕೊಂಡೆ. ಅದಾದಮೇಲೆ ಏನಾಯ್ತು, ಹಂಗೆ ಮಾತಾಡ್ಕ್ಯಂತ ಕುತ್ಕೊಂಡಿದ್ವಿ. ಗಿಡದ ಏನಂದ್ರೆ ಗಿಡದೊಳಗೆ ಈಗಿದ್ದು ಏನು ಹೂವು ಬೀಳೋದು ಬದ್ಲು ಬರೀ ಏನು ಏನೋ ಕಾಯಿನ ಬೀಳಾಕುತ್ತಿದ್ದು. ಒಂದು ವಿ ಒಂಚೂರು ವಿಡಿಯೋ ತಗೋ ನೋಡೋಣ ಹೆಂಗೆ ಕಾಣಿಸ್ತೈತೆ, ಹೂವು ಏನಾರ ಬೀಳ್ತಾವನ ಅಂಥೇಳಿ ವಿಡಿಯೋ ಮಾಡ್ಕೊಂಡೆ. ಹೂವು ಏನು ಬೀಳಲಿಲ್ಲ, ಬರೀ ಕಾಯಿಗಳ ದಬ್ಬ ದಬ್ಬ ದಬ್ಬಿದ್ದು ತಲೆ ಮೇಲೆಲ್ಲ ಬೀಳಾಕುಂತು ನೋಡ್ರಿ. ನೋಡಿ ಫ್ರೆಂಡ್ಸ್, ನಾವೀಗ ಪಾರ್ಕಿಗೆ ಬಂದಿದ್ದೇವೆ ಫ್ರೆಂಡ್ಸ್, ನಮ್ಮ ಗಿಡ ಹೇಳ್ತಿದ್ದೀವಿ ಫ್ರೆಂಡ್ಸ್, ಗಿಡದಿಂದ ಹೂ ಬೀಳಲಿಲ್ಲ ಫ್ರೆಂಡ್ಸ್, ಕಾಯಿ ಬಿತ್ತು ನೋಡಿ ಫ್ರೆಂಡ್ಸ್. ಹಿಂಗೆ ಮಾಡಿದ್ರೆ ಏನೋ ಒಂಥರ. ಅದೆಲ್ಲ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಬಂದಾದಮೇಲೆ ಪಾಲಕ್ಕಿತ್ತು, ಸಾಂಬಾರು ಏನಾರು ಮಾಡೋಣ ಅಂದ್ಕೊಂಡೆ. ಬಟ್ ಒಂದು ಸಲ ಪಾಲಕ್ ರೈಸ್ ಮಾಡೋದ ಕಡಿಮೆ ನಾನು. ಸೊ ಹಂಗಾಗಿ ಪಾಲಕ್ ರೈಸ್ ಏನಾರು ಮಾಡ್ಕೊಂಡ್ರಾಯ್ತು ಅಂಥೇಳಿ ಪಾಲಕ್ಕು ಮತ್ತು ಪುದೀನ, ಕೊತ್ತಂಬರಿ, ಶುಂಠಿ, ಒಂದು ಸ್ವಲ್ಪ ಚಕ್ಕೆ, ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನೊಂಚೂರು ರುಬ್ಕೊಂಡು ಅದಾದಮೇಲೆ ಕ್ಯಾರೆಟು, ಬೀನ್ಸು, ಟೊಮ್ಯಾಟೊ, ಈರುಳ್ಳಿ. ಫಸ್ಟ್ ಏನು ಮಾಡೋದು, ಈರುಳ್ಳಿನ ಚಂದಕ್ಕೆ ಮಾಡ್ಕೊಂಡು ಫ್ರೈ ಮಾಡ್ಕೊಂಡೆ. ಮಧ್ಯಾಹ್ನಕ್ಕೆ ಏನಾರ ಅಡುಗೆ ಮಾಡೋಣ ಅಂದರೆ ಬೆಳಗ್ಗೆ ರೊಟ್ಟಿ ತಿಂದಿದ್ವಲ್ಲ, ಹೊಟ್ಟೆ ಹಶು ಅಂತ ಅನಿಸಿದ್ದಿಲ್ಲ. ಹಾಗಾಗಿ ಏನಾಯ್ತು, ಸಾಂಬಾರು ಮಾಡೋಕೆ ಪಾಲಕ್ ಸೊಪ್ಪಿತ್ತು, ಸಾಂಬಾರು ಮಾಡೋಣ ಅಂದ್ಕೊಂಡೆ. ದಿನ ಸಾಂಬಾರು ಯಾರು ತಿಂತಾರೆ ತಡಿ, ಇವತ್ತು ಏನಾರ ಒಂಚೂರು ಸ್ಪೆಷಲಾಗೆ ಇದ್ಬಿಡಲಿ, ಏನಾರು ಮಾಡ್ಕೊಂಡ್ರಾಯ್ತು ರೈಸ್ ಐಟಮ್ ಅಂಥೇಳಿ ಸೊ ಪಲಾವ್ ಮಾಡಕ್ಕೆ ನೋಡಿರಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರಾದರೂ ಹೊಸೊಬ್ರು ಹಂಗೆ ವಿಡಿಯೋ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ನಿಮ್ಮ ಜೊತೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೀವೆಲ್ಲ ಪಾಲಕ್ ರೈಸ್ ಹ್ಯಾಂಗೆ ಮಾಡ್ತೀರಿ? ನಾನು ಅಂದರೆ ನಮ್ಮ ಕಡೆ ನಿಮ್ಗೆ ಗೊತ್ತೈತಿ, ನನ್ನ ಬ್ಲಾಗ್ ನೋಡೋರಿಗೆ ನಾನು ರೈಸ್ ಐಟಮ್ ಭಾಳ ಕಡಿಮೆ ನಾವು ಮಾಡೋದು, ಯಾವಾಗಾರು ಒಮ್ಮೆ ಮಾಡ್ತಿರ್ತಾನಲ್ಲ, ಹಾಗಾಗಿ ಸ್ವಲ್ಪ ನಂದು ಡಿಫ್ರೆಂಟಾಗೇ ಇರ್ತೈತಿ ನೋಡಿರಿ. ಈ ಥರ ರುಬ್ಕೊಂಡು ಅಕ್ಕಿ ಹಾಕ್ಯಂಡೆ ಒಂದು ಎರಡು ಮೂರು ವಿಶಿಲ್ ಬಂದುಬಿಡುತ್ತಂದ್ರೆ ಪಾಲಕ್ ರೈಸ್ ರೆಡಿ ಆಕತಿ. ಮತ್ತೊಂದು ಎರಡು ಮೂರು, ಎರಡು ಇಲ್ಲ ಮೂರು, ಮೂರು ಚೆನ್ನಾಗಿ ಮೂರು ಹೊಡ್ಸ್ಕೊಂಬಿಟ್ರೆ ಚೆನ್ನಾಗಿ ಬೇಯ್ತೈತಿ, ಸ್ವಲ್ಪ ತಿನ್ನೋಕ್ಕೂ ಚಲೋ ಅಂತ ಅನಿಸ್ತೈತಿ, ಅಕ್ಕಿ ಅಕ್ಕಿ ಅಂತ ಅನಿಸಲ್ಲ. ಹಾಗಾಗಿ ಫೈನಲಿ ಪಲಾವ್ ರೆಡಿ ಆಯ್ತು ನೋಡಿರಿ. ಸೊ ಪಲಾವ್ ತಿಂದ್ವಿ. ತಿಂದಾದ್ಮೇಲೆ ಮೆಂತ್ಯ ಸೊಪ್ಪು ಬಂದಿತ್ತು, ಮೆಂತ್ಯ ಸೊಪ್ಪು ತೊಗೊಂಡೆ. ಇನ್ನು ಪಾಲಕ್ ಅಂತೂ ಖಾಲಿ ಆತು, ಮತ್ತೇನಾರ ಸೊಪ್ಪು ಬೇಕಾ ಬೇಕಾ ಸಾಂಬಾರ್ಗಾರ ಆಗಲಿ ಇಲ್ಲ ಏನಾರ ಪಲ್ಯಕ್ಕಾರ, ಹಾಗಾಗಿ ಮೆಂತ್ಯ ಬಂದಿತ್ತು. ಮೆಂತ್ಯ ಪುದೀನ ತೊಗೊಂಡು ಅದನ್ನ ಒಂಚೂರು ಕ್ಲೀನ್ ಮಾಡ್ಕೊಂಡೆ. ಕ್ಲೀನ್ ಮಾಡ್ಕೊಂಡು ಅದಾದಮೇಲೆ ಮಸ್ಕ್ ಮಿಲನ್ ಹಣ್ಣಿತ್ತು. ಸೊ ಹಂಗಾಗಿ ಮಸ್ಕ್ ಮಿಲನ್ ಒಂಚೂರು ಈಗ ಬೇಸಿಗೆ ಇರೋದಕ್ಕೂ ಅದಕ್ಕೂ ಈ ಥರ ಒಂದು ಸ್ವಲ್ಪ ತಂಪಾಗೋ ಹಣ್ಣುಗಳು ತಿಂತಾ ಇರಬೇಕು. ಅದ್ರಾಗೂ ಈ ಟೈಮಲ್ಲೇ ಎಲ್ಲ ಸಿಗೋದು. ನಾ ಮಸ್ಕ್ ಮಿಲನ್ ಮಾತ್ರ ಮಿಸ್ಸ ಮಾಡೋದಿಲ್ಲ ನೋಡ್ರಿ, ಬಂತಂದ್ರೆ ಒಟ್ಟಲ್ಲಿ ತಗೊಂಡು ತಿಂತಾ ಇರ್ತೀನಿ. ಹಂಗಾಗಿ ರಾಜುಗೆ ಒಂಚೂರು ಬಾಕ್ಸಿಗೆ ಕಳಿಸಿ ನಾನೊಂಚೂರು ತೊಗೊಂಡು ತಿಂತಾಯಿದ್ದೆ ನೋಡ್ರಿ. ಅದಕ್ಕೊಂಚೂರು ಸಕ್ರೆ ಇವೆಲ್ಲ ಹಾಕ್ಯಂಡ್ರೆ ಚಲೋ ಅಂತ ಅನಿಸ್ತೈತಿ. ಹಾಗಾಗಿ ಸೊಪ್ಪು ಸೋಸ್ಕೊಂತನ ಮಸ್ಕ್ ಮಿಲನ್ ಹಣ್ಣು ತಿಂತಾಯಿದ್ದೆ ನೋಡ್ರಿ. ಸೊ ಈ ಹಣ್ಣು ತಿಂದ್ಬಿಡೋಣ, ಇದು ಆರೋಗ್ಯಕ್ಕಂತೂ ಭಾಳ ಒಳ್ಳೇದು. ಹಾಗಾಗಿ ಮಸ್ಕ್ ಮಿಲನ್ ತಿಂದು ಒಂಚೂರು ಮೆಂತ್ಯ ಸೊಪ್ಪು ಪುದೀನ ಸೋಸ್ಕೊಂಡೆ. ಅದಾದಮೇಲೆ ಐರನ್ ಭಾಳ ಇದ್ದವು, ಮಾಡಿದ್ದೇ ಇಲ್ಲ. ಇನ್ನೊಂದು ರಾಜು ಓಶ್ ಒಟ್ಟಿಗೆ ಮಾಡಬೇಡ, ಮಾಡಿದ್ರೆ ಮತ್ತೆ ನೋಡಿ ಬ್ಯಾಕ್ ಪೇನು ಹಂಗೆ ಹಿಂಗೆ ಮೊದಲು ಸುಸ್ತು ಅಂತಿದ್ದೀ ಅಂತಂದು ಅಂತ ಹೇಳೋಗಿದ್ದ. ಹಾಗಾಗಿ ಏನು ಮಾಡಿದೆ ಅಂದ್ರೆ ಒಂದು ನಾಲ್ಕು ಶರ್ಟು ಒಂದೆರಡು ಪ್ಯಾಂಟ್ ಅಷ್ಟೇ ಇಟ್ಕೊಂಡಿದ್ದೆ. ಒಂದೇ ದಿನ ಮಾಡೋದು ಬೇಡ ಅತ್ಲಾಗ, ಮಾಡಿದ್ದೇ ಇಲ್ಲ, ಸುಮಾರು ದಿನ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಒಂದು ನಾಲ್ಕು ಶರ್ಟು ಒಂದೆರಡು ಪ್ಯಾಂಟು ಹಂಗೆ ಮಾಡ್ಕೊಂಡು ಮಾಡ್ಕೊಂಡ್ರಾತು ಅಂಥೇಳಿ ಈ ಬೇಗ ಬೇಗ ಸೊಪ್ಪು ಸೋಸ್ಕೊಂಡು ಹಣ್ಣನ್ನು ತಿಂದೆ. ಹಣ್ಣು ಭಾಳ ಹೊತ್ತು ಹಿಡ್ಕೊಂಬಿಟ್ಟೆ ನೋಡ್ರಲ್ರಿ. ಇಲ್ಲ ಏನೋ ಮಾತಾಡೇನಲ್ಲ ನಾನು ಹಣ್ಣು ಹಿಡ್ಕೊಂಡು, ಬಟ್ ಅದು ವಾಯ್ಸ್ ಮ್ಯೂಟ್ ಆಗೈತೆ ಅಷ್ಟೆ. ಬಟ್ ಏನೋ ಹೇಳೇನು ನಾನು, ಅದು ಏನಂತ ನನಗೂ ನೆನಪಿಲ್ಲ. ನಾನು ನೋಡಿರಿ ಈಗ ಡೈಲಿ ವಿಡಿಯೋ ಎಡಿಟು ಮಾಡ್ತಿಲ್ಲ, ಅಪ್ಲೋಡು ಮಾಡ್ತಿಲ್ಲ. ಎರಡೆರಡು ದಿನದ ಮೂರು ಮೂರು ದಿನದ ಮಿಕ್ಸ್ ಮಾಡಿ ಮಾಡಿ ನಾನು ಅಪ್ಲೋಡ್ ಮಾಡಾಕುಂತೀನಿ. ಹಾಗಾಗಿ ಏನು ಮಾತಾಡೇನಿ ಅನ್ನೋದು ನನಗೆ ನೆನಪಿಲ್ಲ.
ನೋಡಿರಿ, ಒಂದು ಮೂರು ಶರ್ಟು ಮೂರು ಪ್ಯಾಂಟು ಐರನ್ ಮಾಡಿ ಇಟ್ಟೆ. ಮತ್ತು ನೆಕ್ಸ್ಟ್ ನೋಡೋಣ ಅಂತ ಇನ್ನೊಂದು ಸ್ವಲ್ಪ ಅಂತಂದು. ಸೊ ಹೆಂಗಿತ್ತು ನೋಡಿರಿ ನನ್ನ ಈ ವ್ಲಾಗು. ಸೊ ನಿಮ್ಗೆ ಅಂತೂ ಇಷ್ಟ ಆಗಿರ್ತೈತಿ. ನನಗಾದಾಗ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ದಿನ ಈ ಥರ ಇತ್ತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಏನೇನು ಇರ್ತೈತಿ ಏನೇನಿಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಹಿಂಗೆ ನನಗೆ ಸಪೋರ್ಟ್ ಮಾಡ್ತಾ ಇರ್ರಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ನೋಡಿರಿ, ನಾಲ್ಕು ಶರ್ಟ್ ಒಂದೆರಡು ಪ್ಯಾಂಟ್. ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಯಾವಾಗ್ಲೂ ಹಿಂಗೆ ಇರಲಿ. ಇಷ್ಟರಲ್ಲೇ ನಾನು ನನ್ನ ಪೇಮೆಂಟಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಂತ ಹೇಳಿದರೆ ಸರಿ ಮಾಡ್ಸಕ್ಕೆ ಕೊಟ್ಟು ಬಂದಿದ್ದೀನಿ. ಸೊ ಇಷ್ಟೆಲ್ಲ ಸರಿ ಆಗುತ್ತೆ. So thank you, thank you for watching.